ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಭಾರತದ ಉಪರಾಷ್ಟ್ರಪತಿಗಳಿಗೆ ಸಂಬಂಧಿಸಿದಂತೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಇತ್ತೀಚೆಗೆ ಜಗದೀಪ್ ಧನ್ಕರ್ ಅವರ ರಾಜೀನಾಮೆ ಪ್ರಯುಕ್ತ ಆಯ್ಕೆಯಾದಂಥ ಸಿ ಪಿ ರಾಧಾಕೃಷ್ಣನ್ ಅವರ ಬಗ್ಗೆ ಮತ್ತು ಈ ಉಪರಾಷ್ಟ್ರಪತಿಗಳಾಗಿ ಆಯ್ಕೆಯಾದಂಥ ಹಲವಾರು ಜನರ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳುವಂತ ಪ್ರಯತ್ನ ಮಾಡೋಣ. ಭಾರತದಲ್ಲಿ ಉಪರಾಷ್ಟ್ರಪತಿ ಹುದ್ದೆ ಅಂದ್ರೆ ಭಾರತದಲ್ಲಿ ಈ ಉಪರಾಷ್ಟ್ರಪತಿ ಹುದ್ದೆ ಯಾವ ರೀತಿಯಲ್ಲಿ ಇದೆ ಅಂತ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಭಾರತದ ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಅವರು ಸಂವಿಧಾನದ ವಿಧಿ ಅರವತ್ತೇಳು ಎ ಅನ್ವಯ ರಾಷ್ಟ್ರಪತಿಗಳಿಗೆ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಇವರು ವಿಧಿ ಅರವತ್ತೇಳು ಎ ರ ಅನ್ವಯ ರಾಷ್ಟ್ರಪತಿಗಳಿಗೆ ರಾಜೀನಾಮೆಯನ್ನು ಸಲ್ಲಿಸಿದ್ದಾರೆ. ಐದು ವರ್ಷಗಳ ಅಧಿಕಾರಾವಧಿ ಪೂರ್ಣಗೊಳ್ಳುವ ಮುನ್ನ ರಾಜೀನಾಮೆ ನೀಡಿದ ಮೂರನೇ ಉಪರಾಷ್ಟ್ರಪತಿಯಾಗಿದ್ದಾರೆ. ಅಂದ್ರೆ ಇವರ ಅಧಿಕಾರಾವಧಿ ಐದು ವರ್ಷ ಆಗಿರ್ತೈತೆ, ಐದು ವರ್ಷಗಳಾಗಿರ್ತೈತೆ. ಈ ಐದು ವರ್ಷಗಳ ಅವಧಿಗಿಂತ ಮುಂಚಿತವಾಗಿ ರಾಜೀನಾಮೆ ಸಲ್ಲಿಸಿದ ವ್ಯಕ್ತಿಗಳಲ್ಲಿ ಮೂರನೇ ವ್ಯಕ್ತಿ ಯಾರಂತಂದ್ರೆ ಜಗದೀಪ್ ಧನ್ಕರ್ ಅವರು. ನೆಕ್ಸ್ಟ್, ಇದಕ್ಕೂ ಮುನ್ನ ಈ ಐದು ವರ್ಷಗಳಕ್ಕಿಂತ ಮುನ್ನ ಯಾರ್ಯಾರು ರಾಜೀನಾಮೆ ಸಲ್ಲಿಸಿದ್ದಾರೆ ಅಂದ್ರೆ ವಿ ವಿ ಗಿರಿ ಅವರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಅವರು ಸಲ್ಲಿಸಿದ್ದಾರೆ. ನೆಕ್ಸ್ಟ್ ಆರ್ ವೆಂಕಟರಾಮನ್ ಅವರು ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ತಮ್ಮ ಅಧಿಕಾರಾವಧಿ ಪೂರ್ಣಗೊಳ್ಳುವ ಮುನ್ನ ರಾಜೀನಾಮೆ ನೀಡಿದ ನೀಡಿದವರು. ಈಗ ಫಸ್ಟ್ ಯಾರಂದ್ರ ಈ ಐದು ವರ್ಷಗಳ ಅವಧಿಕ್ಕಿಂತ ಮುಂಚಿತವಾಗಿ ರಾಜೀನಾಮೆ ನೀಡಿದವರಲ್ಲಿ ಫಸ್ಟ್ ಯಾರಂದ್ರ ವಿ ವಿ ಗಿರಿ ಅವರು ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ. ನೆಕ್ಸ್ಟ್ ಆರ್ ವೆಂಕಟರಾಮನ್ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ. ಇದು ಮೂರನೇ ವ್ಯಕ್ತಿ ಯಾರಂದ್ರೆ ಜಗದೀಪ್ ಧನ್ಕರ್ ಅವರು. ಜಗದೀಪ್ ಧನ್ಕರ್ ಅವರು ಭಾರತದ ಹದಿನಾಲ್ಕನೇ ಉಪರಾಷ್ಟ್ರಪತಿ. ಇವರು ಕೌಂಟ್ ಮಾಡಿದ್ರೆ ಅಂದ್ರೆ ವ್ಯಕ್ತಿಗತವಾಗಿ ಕೌಂಟ್ ಮಾಡಿದ್ರೆ ಇವರು ಎಷ್ಟನೇದವರಂದ್ರೆ ಹದಿನಾಲ್ಕನೇ ಆದಂತ ವ್ಯಕ್ತಿಯಾಗಿದ್ದಾರೆ. ಇವರು ಎರಡ್ ಸಾವಿರದ ಇಪ್ಪತ್ತೆರಡು ಆಗಸ್ಟ್ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತೊಂದರವರೆಗೆ ಕಾರ್ಯನಿರ್ವಹಿಸಿದ್ದಾರೆ. ಇವರು ಯಾವಾಗ ಆ ಆಯ್ಕೆಯಾಗಿದ್ದರು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತೆರಡು ಜುಲೈ ಆಗಸ್ಟ್ ಹನ್ನೊಂದರಿಂದ ಎರಡ್ ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತೊಂದರವರೆಗೆ ಇವರು ಅಧಿಕಾರದಲ್ಲಿ ಇದ್ದಂತವರು. ಯಾರು? ಜಗದೀಪ್ ಧನ್ಕರ್ ಅವರು. ನೆಕ್ಸ್ಟ್, ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾಗುವ ಮುನ್ನ ಜಗದೀಪ್ ಧನ್ಕರ್ ಅವರು ಪಶ್ಚಿಮ ಬಂಗಾಳ ರಾಜ್ಯದ ರಾಜ್ಯಪಾಲರಾಗಿ ಮತ್ತು ಕೇಂದ್ರ ಸಂಸದೀಯ ವ್ಯವಹಾರಗಳ ರಾಜ್ಯ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ. ಇದಕ್ಕಿಂತ ಮುಂಚೆ ಇವರು ಏನು ಉಪರಾಷ್ಟ್ರಪತಿ ಆಗುವುದಕ್ಕಿಂತ ಮುಂಚಿತವಾಗಿ ಜಗದೀಪ್ ಧನ್ಕರ್ ಅವರು ಏನಾಗಿದ್ರಪ್ಪ ಅಂದ್ರೆ ಪಶ್ಚಿಮ ಬಂಗಾಳದಲ್ಲಿ ರಾಜ್ಯಪಾಲರು, ಗವರ್ನರ್ ಅಂತೀವಲ್ಲ, ಗವರ್ನರ್ ಆಗಿದ್ದರು ಅಥವಾ ರಾಜ್ಯಪಾಲರಾಗಿದ್ದರು ಮತ್ತು ಕೇಂದ್ರೀಯ ಸಂಸದೀಯ ವ್ಯವಹಾರಗಳ ರಾಜ್ಯ ಸಚಿವರಾಗಿ ರಾಜ್ಯ ಸಚಿವರಾಗಿ ಸೇವೆ ಸಲ್ಲಿಸಿದ್ದಾರೆ.
ನೆಕ್ಸ್ಟ್ ಏನಪ್ಪಾ ಅಂದ್ರ, ಜಗದೀಪ್ ಧನ್ಕರ್ ಅವರು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಒಟ್ಟು ಚಲಾವಣೆಯಾಗಿದ್ದ ಏಳ್ನೂರ ಇಪ್ಪತ್ತೈದು ಮತಗಳ ಪೈಕಿ ಐದುನೂರ ಇಪ್ಪತ್ತೆಂಟು ಮತಗಳನ್ನು ಗಳಿಸಿ ಮುನ್ನೂರ ನಲವತ್ತಾರು ಮತಗಳಿಂದ ಗೆಲುವು ಸಾಧಿಸಿದ್ದರು. ಇವರು ಏನದಂದ್ರ, ಉಪರಾಷ್ಟ್ರಪತಿ ಆಗಿದ್ದಂತ ಜಗದೀಪ್ ಧನ್ಕರ್ ಅವರು ಏಳ್ನೂರ ಇಪ್ಪತ್ತೈದು ಮತಗಳಲ್ಲಿ ಐನೂರ ಇಪ್ಪತ್ತೆಂಟು ಮತಗಳನ್ನು ಗಳಿಸಿ ಪಡೆದುಕೊಂಡು ಸುಮಾರು ಮುನ್ನೂರ ನಲವತ್ತಾರು ಮತಗಳಿಂದ ಗೆಲುವನ್ನು ಸಾಧಿಸಿದರು. ಅವರ ವಿರುದ್ಧ ಸ್ಪರ್ಧಿಸಿದ ಮಾರ್ಗರೆಟ್ ಆಳ್ವಾ ಅವರು ನೂರ ಎಂಬತ್ತೆರಡು ಮತಗಳನ್ನು ಗಳಿಸಿದ್ದರು. ಇವರ ವಿರುದ್ಧ ಯಾರು? ಜಗದೀಪ್ ಧನ್ಕರ್ ವರ್ಸಸ್ ಆಳ್ವಾ. ಹ್ಮ್ ಇವ್ರಿಗೆ ಗೆಲುವಾಗುತ್ತೈತೆ, ಇವರು ಸೋಲ್ತಾರೆ. ಹ್ಮ್ ನೆಕ್ಸ್ಟ್, ಭಾರತದ ಉಪರಾಷ್ಟ್ರಪತಿ ಹುದ್ದೆಯ ಕುರಿತು ಗಮನಿಸಬೇಕಾದ ಕೆಲವು ಪ್ರಮುಖವಾದ ಅಂಶಗಳು. ಈ ಈ ಹುದ್ದೆಗೆ, ಉಪರಾಷ್ಟ್ರಪತಿ ಹುದ್ದೆಗೆ ಸಂಬಂಧಿಸಿದಂತೆ ಗಮನಿಸಬೇಕಾದಂತ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಪ್ಪಾ ಅಂತಂದ್ರೆ, ಭಾರತದ ಉಪರಾಷ್ಟ್ರಪತಿ ಹುದ್ದೆಯನ್ನು ಅಮೆರಿಕ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ. ಇದು ತುಂಬಾ ಸಾರಿ ಎಲ್ಲ ಎಕ್ಸಾಮ್ಸ್ ಅಲ್ಲಿ KPSC ಆಗಲಿ, KEA ಆಗಲಿ, ಆಮೇಲೆ KSP ಆಗಲಿ, ಏನ್ ಇವೆಲ್ಲ ಎಕ್ಸಾಮ್ಸ್ ನಡೆಸ್ತಾವಲ್ಲ, ಇದರಲ್ಲಿ ತುಂಬಾ ಸಾರಿ ಕ್ವಶನ್ಸ್ ಆಗಿದೆ. ಯಾವ ತರ ಅಂದ್ರೆ, ಭಾರತದ ಉಪರಾಷ್ಟ್ರಪತಿ ಹುದ್ದೆಯನ್ನು ಯಾವ ಸಂವಿಧಾನದಿಂದ ಅಥವಾ ಯಾವ ಯಾವ ದೇಶದ ಸಂವಿಧಾನದಿಂದ ಎರವಲು ಪಡೆಯಲಾಗಿದೆ ಅಂತ ಕೇಳಿದರೆ, ಯಾವುದಂದ್ರೆ ಅಮೆರಿಕ ಸಂವಿಧಾನ. ಅಮೆರಿಕ ಸಂವಿಧಾನದಿಂದ ಭಾರತ ಉಪರಾಷ್ಟ್ರಪತಿ ಹುದ್ದೆಯನ್ನು ಎರವಲು ಪಡೆಯಲಾಗಿದೆ. ನೆಕ್ಸ್ಟ್ ಯಾವ್ದಪ್ಪ ಅಂದ್ರೆ, ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತ ಪಡೆದ ಹೆಗ್ಗಳಿಕೆಯನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಉಪರಾಷ್ಟ್ರಪತಿಯಾಗಿ ಆಯ್ಕೆಯಾದ ಕೊಚೇರಿಲ್ ರಾಮನ್ ನಾರಾಯಣನ್ ಹೊಂದಿದ್ದಾರೆ. ಅಂದ್ರೆ ಈ ಉಪರಾಷ್ಟ್ರಪತಿಗಳು ಏನ್ ಚುನಾವಣೆಗಳು ನಡೆದವಲ್ಲ ಇಲ್ಲಿಯವರೆಗೆ, ಸಾವಿರದ ಇಲ್ಲಿಯವರೆಗೆ ನಡೆದವಲ್ಲ, ಅದರಲ್ಲಿ ಅತಿ ಹೆಚ್ಚು ಮತ ಪಡೆದವರು ಯಾರಂತಂದ್ರ ಕೆ ರಾಮನ್ ನಾರಾಯಣನ್ ಅಂತೇಳಿ ಅವ್ರು ಪಡೆದಿದ್ದಾರೆ. ಇವರು ಏಳುನೂರು ಮತಗಳ ಗಳಿಸಿ ತಮ್ಮ ಪ್ರತಿಸ್ಪರ್ಧಿಯಾಗಿದ್ದ ಕಾಕಾ ಜೋಗಿಂದರ್ ಸಿಂಗ್ ಅಂತೇಳಿ, ಕಾಕಾ ಜೋಗಿಂದರ್ ಸಿಂಗ್ ವಿರುದ್ಧ ಜಯಗಳಿಸಿದರು. ಸಿಂಗ್ ಅವರಿಗೆ ಕೇವಲ ಒಂದು ಒಂದು ಮತ ಮಾತ್ರ ಪಡೆದಿದ್ದರು. ನೋಡಿ ಅಂತ ದುರಂತ, ಇವರು ಅಪೋಸಿಟ್ ನಿಂತವರು ಕೇವಲ ಒಂದು ಮತ ಮಾತ್ರ. ಯಾರು? ಕಾಕಾ ಜೋಗಿಂದರ್ ಸಿಂಗ್ ಅವರು ಏನ್ ಮಾಡ್ತಾರೆ ಅಂದ್ರೆ ಕೇವಲ ಓನ್ಲಿ ಒಂದು ಒಂದು ವೋಟ್ ಮಾತ್ರ ಪಡಿತಾರ, ಒಂದು ವೋಟ್ ಮಾತ್ರ ಪಡಿತಾರ. ಯಾರು? ಕಾಕಾ ಜೋಗಿಂದರ್ ಸಿಂಗ್. ಇವರು ಏಳ್ನೂರು ಮತಗಳಲ್ಲಿ ಎಷ್ಟಪ್ಪ ಅಂದ್ರ ಆರ್ನೂರ ತೊಂಬತ್ತೊಂಬತ್ತು ಮತಗಳನ್ನು ಪಡಿತಾರೆ ಮತಗಳನ್ನು. ನೆಕ್ಸ್ಟ್, ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಸ್ಪರ್ಧಿಸಿ ಪರಾಜಿತ ಪರಾಜಿತ ಅಭ್ಯರ್ಥಿಗಳ ಪೈಕಿ ಅತಿ ಹೆಚ್ಚು ಮತ ಪಡೆದವರಂದ್ರೆ ಪಡೆದವರೆಂದರೆ ಸುಶೀಲ್ ಕುಮಾರ್ ಶಿಂದೆ ಎರಡ್ ಸಾವಿರದ ಎರಡರಲ್ಲಿ ಮೂವತ್ತೈದು ಮತಗಳನ್ನು ಪಡೆದಿದ್ದರು. ಅವರ ಪ್ರತಿಸ್ಪರ್ಧಿಯಾಗಿದ್ದ ಭೈರೋನ್ ಸಿಂಗ್ ಶೇಖಾವತ್ ಶೇಖಾವತ್ ನಾಲ್ಕುನೂರ ಐವತ್ನಾಲ್ಕು ಮತಗಳನ್ನು ಪಡೆದು ಜಯಗಳಿಸಿದರು. ನೆಕ್ಸ್ಟ್ ಏನಪ್ಪಾ ಅಂದ್ರೆ, ಇಲ್ಲಿಯವರೆಗೆ ನಾಲ್ಕು ಬಾರಿ ಭಾರತ ಉಪರಾಷ್ಟ್ರಪತಿಗಳ ಆಯ್ಕೆ ಅವಿರೋಧವಾಗಿ ನಡೆದಿದೆ. ಇಲ್ಲಿವರೆಗೆ ಟೋಟಲ್ ಏನದಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಭಾರತದ ಉಪರಾಷ್ಟ್ರಪತಿಗಳನ್ನಾಗಿ ಆಯ್ಕೆಯಾಗಿದ್ದಾರಲ್ಲ ಹದಿನೈದು ಹದಿನೈದು ಜನರು, ಅದರಲ್ಲಿ ಅವಿರೋಧವಾಗಿ ಆಯ್ಕೆಯಾದವರು ಎಷ್ಟು ಜನ ಅಂತಂದ್ರೆ ನಾಲ್ಕು ಜನ ನಾಲ್ಕು ಜನ. ಫಸ್ಟ್ ಯಾರಂದ್ರ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅಂತೇಳಿ. ಫಸ್ಟ್ ಯಾರು? ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್. ಎರಡನೇದವ್ರು ಯಾರಂದ್ರೆ ಮೊಹಮ್ಮದ್ ಹಿದಾಯತ್ ಉಲ್ಲಾ ಅಂತೇಳಿ. ಮೂರನೇದು ಶಂಕರ್ ದಯಾಳ್ ಶರ್ಮಾ ಅವರು. ನಾಲ್ಕನೇದು ನೀಲಂ ಸಂಜೀವ್ ರೆಡ್ಡಿ ಅಂತೇಳಿ. ಈಗ ಉಪರಾಷ್ಟ್ರಪತಿ ಹುದ್ದೆಗಳ ಹುದ್ದೆಗೆ ಅವಿರೋಧವಾಗಿ ಯಾರು ಕಾಂಪಿಟೇಟ್ ಮಾಡದೆ ಆಯ್ಕೆಯಾದಂತವರು ನಾಲ್ಕು ಜನ. ಅವರಲ್ಲಿ Sarvepalli Radhakrishnan first, second Mohammad Hidayatullah, third Shankar Dayal Sharma, fourth Neelam Sanjeev Reddy ಅವರು. ಫೋರ್ತ್ ಯಾರು? ನೀಲಂ ಸಂಜೀವ್ ರೆಡ್ಡಿ ಅವರು. ಈಗ ನೆಕ್ಸ್ಟ್ ರಾಷ್ಟ್ರಪತಿಗಳಾಗಿ ಆಯ್ಕೆಯಾದ ಉಪರಾಷ್ಟ್ರಪತಿಗಳು. ಈಗ ಉಪರಾಷ್ಟ್ರಪತಿಗಳಾಗಿ ಆಯ್ಕೆಯಾಗಿರ್ತಾರಲ್ಲ, ನೆಕ್ಸ್ಟ್ ನಂತರ ಏನಾಗ್ತದಂದ್ರೆ ಅವರು ರಾಷ್ಟ್ರಪತಿಗಳಾಗಿ ಏನ್ ಮಾಡ್ತಾರ, ರಾಷ್ಟ್ರಪತಿಗಳಾಗಿ ಆಯ್ಕೆಯಾದಂತವ್ರು ಯಾರಪ್ಪ ಅಂದ್ರೆ ಇಲ್ಲಿವರೆಗೆ ಒಟ್ಟು ಆರು ಜನ ಈ ರೀತಿಯಾಗಿ ಆಯ್ಕೆಯಾಗಿದ್ದಾರೆ. ಫಸ್ಟ್ ಉಪರಾಷ್ಟ್ರಪತಿಗಳಾಗ್ತಾರೆ, ನೆಕ್ಸ್ಟ್ ಏನದಂದ್ರೆ ರಾಷ್ಟ್ರಪತಿಗಳಾಗ್ತಾರೆ. ಹ್ಮ್ ಉಪರಾಷ್ಟ್ರಪತಿಗಳು ತಮ್ಮ ನಂತರದ ಅವಧಿಯಲ್ಲಿ ರಾಷ್ಟ್ರಪತಿಗಳಾಗಿ ಆಯ್ಕೆಯಾಗಿರುವುದು ವಿಶೇಷ ಅಂದ್ರೆ ಅವ್ರು ಯಾರ್ಯಾರಪ್ಪ ಅಂದ್ರೆ ಸರ್ವಪಲ್ಲಿ ರಾಧಾಕೃಷ್ಣನ್ ಉಪರಾಷ್ಟ್ರಪತಿ ಆದ್ಮೇಲೆ ರಾಷ್ಟ್ರಪತಿ ಆಗ್ತಾರೆ. ನೆಕ್ಸ್ಟ್ ಡಾಕ್ಟರ್ ಜಾಕೀರ್ ಹುಸೇನ್ ಅವರು, ಎರಡನೇದು ಯಾರು? ಸೆಕೆಂಡ್ ಒನ್ ಜಾಕೀರ್ ಹುಸೇನ್ ಅವರು. ಮೂರನೇದು ವರಾಹ ವೆಂಕಟಗಿರಿ ಅಂತೇಳಿ ಅಥವಾ ವಿ ವಿ ಗಿರಿ ಅಂತ ಕರಿತೀವಲ್ಲ, ವಿ ವಿ ಗಿರಿ ಅವರು, ಹ್ಮ್ V V Giri. Fourth one Ramaswamy Venkataraman ಅಂತೇಳಿ, ರಾಮಸ್ವಾಮಿ ವೆಂಕಟರಾಮನ್ ಅವರು. ನೆಕ್ಸ್ಟ್ ಫಿಫ್ತ್ ಶಂಕರ್ ದಯಾಳ್ ಶರ್ಮಾ ಅವರು. ಫಿಫ್ತ್ ಯಾರು? ಶಂಕರ್ ದಯಾಳ್ ಶರ್ಮಾ ಅವರು. ಸಿಕ್ಸ್ತ್ ಏನಂದ್ರೆ ಕೆ ರಾಮನ್ ನಾರಾಯಣನ್ ಅಂತೇಳಿ, ಕೆ ರಾಮನ್ ನಾರಾಯಣ ಅವರು. ಓಕೆ, ಇಲ್ಲೇನು ಒಂದು ಇಂಪಾರ್ಟೆಂಟ್ ಏನಂದ್ರೆ ಇಲ್ಲಿಯವರೆಗೆ ಅಧಿಕಾರದಲ್ಲಿದ್ದಾಗಲೇ ನಿಧನರಾದ ಏಕೈಕ ಉಪರಾಷ್ಟ್ರಪತಿ ಎಂದರೆ ಕೃಷ್ಣಕಾಂತ್ ಅಂತೇಳಿ. ತಮ್ಮ ಅಧಿಕಾರ ಅವಧಿಯಲ್ಲಿ ತಾವೇನು ಹುದ್ದೆಯಲ್ಲಿ ಇದ್ದಾಗಲೇ ನಿಧನರಾದಂತ ಉಪರಾಷ್ಟ್ರಪತಿ ಯಾರ ಯಾರಂದ್ರೆ ಅದ್ಯಾರು? ಕೃಷ್ಣಕಾಂತ್ ಅಂತೇಳಿ. ಯಾರು? ಕೃಷ್ಣಕಾಂತ್. ನೆಕ್ಸ್ಟ್ ಎರಡನೇದೇನಂದ್ರೆ ಭಾರತದ ಉಪರಾಷ್ಟ್ರಪತಿಗಳ ಅಧಿಕಾರಾವಧಿ ಐದು ವರ್ಷಗಳು. ಭಾರತದ ಉಪರಾಷ್ಟ್ರಪತಿಗಳ ಏನದ ಅಧಿಕಾರಾವಧಿ, ಅವ್ರ ಪೀರಿಯಡ್ ಏನಿರ್ತೈತಂದ್ರ ಎಷ್ಟು? Five years, five years. ಅದೇ ಅಮೆರಿಕದ ಉಪಾಧ್ಯಕ್ಷರು, ಇಲ್ಲಿ ನಾವು ಉಪರಾಷ್ಟ್ರಪತಿ ಅಂತೀವಲ್ಲ, ಅಲ್ಲಿ ಉಪಾಧ್ಯಕ್ಷರ ಅಧಿಕಾರಾವಧಿ ಎಷ್ಟಂದ್ರೆ ನಾಲ್ಕು ವರ್ಷ. ಎಷ್ಟು? ನಾಲ್ಕು ವರ್ಷ. ಈಗ ಚುನಾವಣೆ ಪ್ರಕ್ರಿಯೆ, ಈಗ ಈ ಚುನಾವಣೆ, ಈಗ ಉಪರಾಷ್ಟ್ರಪತಿಗೆ ಸಂಬಂಧಪಟ್ಟಂತ ಚುನಾವಣೆ ಯಾವ ರೀತಿಯಾಗಿ ನಡೀತದೆ ಅನ್ನೋದ್ರ ಬಗ್ಗೆ.
ಭಾರತದ ಚುನಾವಣಾ ಆಯೋಗವು ಸಾವಿರದ ಒಂಬೈನೂರ ಐವತ್ತೆರಡರ ಉಪರಾಷ್ಟ್ರಪತಿಗಳ ಹುದ್ದೆಯ ಚುನಾವಣೆಯ ಕಾಯ್ದೆಯನ್ವಯ ಉಪರಾಷ್ಟ್ರಪತಿಗಳ ಹುದ್ದೆಯ ಚುನಾವಣೆಯನ್ನು ನಿರ್ವಹಿಸುತ್ತದೆ. ಸಾವಿರದ ಒಂಬೈನೂರ ಐವತ್ತೆರಡರ ಕಾಯ್ದೆ ಅನ್ವಯ ಈ ಈ ಏನು ಉಪರಾಷ್ಟ್ರಪತಿ ಹುದ್ದೆಯ ಚುನಾವಣೆಯನ್ನು ಭಾರತದ ಚುನಾವಣಾ ಆಯೋಗ, ಯಾವುದು ಭಾರತದ ಚುನಾವಣಾ ಆಯೋಗ ನಡೆಸ್ತೈತೆ, ನಿರ್ವಹಿಸ್ತೈತೆ ಇದ್ರದ್ದು. ನೆಕ್ಸ್ಟ್, ಭಾರತದ ಉಪರಾಷ್ಟ್ರಪತಿಗಳನ್ನು ಕೂಡ ರಾಷ್ಟ್ರಪತಿಗಳಂತೆ ಪರೋಕ್ಷವಾಗಿ ನಿರ್ವಾಚನ ಮಂಡಳಿಯ ಮೂಲಕ ಚುನಾಯಿಸಲಾಗುತ್ತದೆ. ಭಾರತ ಉಪರಾಷ್ಟ್ರಪತಿಗಳನ್ನು ಕೂಡ ರಾಷ್ಟ್ರಪತಿಗಳಂತೆ, ರಾಷ್ಟ್ರಪತಿಗಳು ಯಾವ ರೀತಿ ಪರೋಕ್ಷವಾಗಿ ಆಯ್ಕೆ ಮಾಡ್ತಾರಲ್ಲ ಅದೇ ರೀತಿ ಕೂಡ ಉಪರಾಷ್ಟ್ರಪತಿಗಳನ್ನು ಕೂಡ ಆಯ್ಕೆ ಮಾಡಿ ಚುನಾವಣೆ ಮೂಲಕ ಆಯ್ಕೆ ಮಾಡಲಾಗುತ್ತದೆ. ನೆಕ್ಸ್ಟ್ ಏನಂದ್ರೆ, ಸಂಸತ್ತಿನ ಉಭಯ ಸದನಗಳ ಸದಸ್ಯರನ್ನು ಒಳಗೊಂಡ ನಿರ್ವಾಚನ ಮಂಡಳಿಯು ಉಪರಾಷ್ಟ್ರಪತಿ ಚುನಾವಣೆಯನ್ನು ಉಪರಾಷ್ಟ್ರಪತಿ ಚುನಾವ ಉಪರಾಷ್ಟ್ರಪತಿ ಅವರನ್ನು ಚುನಾಯಿಸಲಾಗುತ್ತದೆ. ಸಂಸತ್ತಿನ ಉಭಯ ಸದನಗಳ, ಈಗ ಮೇಲ್ಮನೆ ಕೆಳಮನೆ ಅಂತ ಕರಿತೀವಲ್ಲ, ಮೇಲ್ಮನೆ ಮತ್ತು ಕೆಳಮನೆ ಅಂತ ಕರಿತೀವಲ್ಲ, ರಾಜ್ಯಸಭೆ ಮತ್ತು ಲೋಕಸಭೆ, ರಾಜ್ಯ ರಾಜ್ಯ ರಾಜ್ಯಸಭೆ ಮತ್ತು ಲೋಕಸಭೆ ಅಂತ ಕರಿತೀವಲ್ಲ, ಅದನ್ನು ಉಭಯ ಸದನಗಳ ಸದಸ್ಯರನ್ನು ಒಳಗೊಂಡ ನಿರ್ವಾಚನ ಮಂಡಳಿಯು ಉಪರಾಷ್ಟ್ರಪತಿ ಉಪರಾಷ್ಟ್ರಪತಿ ಅವರನ್ನು ಚುನಾಯಿಸಲಾಗುತ್ತದೆ. ಈ ಮೇಲ್ಮನೆ ರಾಜ್ಯಸಭೆ, ಕೆಳಮನೆ ಲೋಕಸಭೆ ಏನಂತೀವಲ್ಲ, ಈ ಎರಡೂ ಸಭೆಗಳಿಂದ ಉಪರಾಷ್ಟ್ರಪತಿಯನ್ನು ಆಯ್ಕೆ ಮಾಡಲಾಗುತ್ತದೆ. ಉಪರಾಷ್ಟ್ರಪತಿಗಳನ್ನು ಚುನಾಯಿಸುವ ನಿರ್ವಾಚನ ಮಂಡಳಿಯು ಸಂಸತ್ತಿನ ಉಭಯ ಸದನಗಳ ಚುನಾಯಿತ ಹಾಗೂ ನಾಮಕರಣ ನಾಮಕರಣಗೊಂಡ ಸದಸ್ಯರನ್ನು ಒಳಗೊಂಡಿರುತ್ತದೆ. ಈಗ ಉಪರಾಷ್ಟ್ರಪತಿಗಳು ಚುನಾವಣೆ ಏನ್ ನಡೀತೈತಲ್ಲ, ಅಲ್ಲಿ ಈಗ ಮತದಾನದ ಮೂಲಕ ಆಯ್ಕೆಯಾಗಿ ಬಂದಿರ್ತಾರಲ್ಲ, ಇವಾಗ ಲೋಕಸಭೆಯ ಸದಸ್ಯರಾಗ್ಲಿ ರಾಜ್ಯಸಭೆಯ ಸದಸ್ಯರಾಗ್ಲಿ ಅವರು ಮತ್ತು ರಾಷ್ಟ್ರಪತಿಗಳಿಂದ ನೇಮಕ ಆಗಿ ಬರ್ತಾ ಬಂದಿರ್ತಾರಲ್ಲ ಅವರು ಕೂಡ ಈ ಚುನಾವಣೆಯಲ್ಲಿ, ಅಂದರೆ ಉಪರಾಷ್ಟ್ರಪತಿಗಳ ಚುನಾವಣೆಯಲ್ಲಿ ಭಾಗವಹಿಸ್ತಾರೆ. ನೆಕ್ಸ್ಟ್, ರಾಷ್ಟ್ರಪತಿಗಳ ಚುನಾವಣೆಯಂತೆ ಇವರ ಚುನಾವಣೆಯಲ್ಲಿ ಕೂಡ ಗೋಪ್ಯ ಮತದಾನ ಪದ್ಧತಿಯನ್ನು ಅನುಸರಿಸಲಾಗುತ್ತದೆ. ಇವ್ರ ಚುನಾವಣೆ ಏನ್ ರಾಷ್ಟ್ರಪತಿ ಚುನಾವಣೆ ನಡೀತಲ್ಲ ಅದೇ ಪ್ರಕಾರವಾಗಿ ಕೂಡ ಈ ಉಪರಾಷ್ಟ್ರಪತಿಗಳ ಚುನಾವಣೆಯನ್ನು ನಡೆಸಲಾಗುತ್ತದೆ. ನೆಕ್ಸ್ಟ್, ಉಪರಾಷ್ಟ್ರಪತಿ ಚುನಾವಣೆ ಚುನಾವಣೆಯ ಉಪರಾಷ್ಟ್ರಪತಿ ಹುದ್ದೆಯ ಚುನಾವಣೆಗೆ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ, ಈಗ ಉಪರಾಷ್ಟ್ರಪತಿ ಹುದ್ದೆಗೆ ಏನು ಯಾರ್ಯಾರು ಎಲೆಕ್ಷನ್ಸ್ ನಿಂದಿರ್ಬೇಕಂತಾರ ಅವರು ನಾಮಪತ್ರ ಸಲ್ಲಿಸಬೇಕಂದ್ರೆ ಕೆಲವು ಕ್ರೈಟೇರಿಯಾ ಇರ್ತವೆ, ಹಿಂಗಿಂಗೆ ಮಾಡ್ಬೇಕಂತೇಳಿ. ಅದ್ರ ಪ್ರಕಾರ ಏನಂದ್ರೆ ಕನಿಷ್ಠ ಇಪ್ಪತ್ತು ಮಂದಿ ಮತದಾರರು ಪ್ರಸ್ತಾಪಕರಾಗಿ ಹಾಗೂ ಇಪ್ಪತ್ತು ಮಂದಿ ಮತದಾರರು ಅನುಮೋದಕರಾಗಿ ಸಹಿ ಹಾಕಬೇಕು. ಕನಿಷ್ಠ ಏನಂದ್ರ ಉಪರಾಷ್ಟ್ರಪತಿ ಹುದ್ದೆ ಚುನಾವಣೆಗೆ ನಾಮಪತ್ರ ಸಲ್ಲಿಸುವ ಸಂದರ್ಭದಲ್ಲಿ ನಾವು ನಾಮಪತ್ರ ಸಲ್ಲಿಸಬೇಕಂದ್ರೆ ಕನಿಷ್ಠ ಇಪ್ಪತ್ತು ಜನ ಮಂದಿ ಮತದಾರರೇನಿರ್ತಾರಲ್ಲ ಪ್ರಸ್ತಾಪಕರಾಗಿ, ಇಪ್ಪತ್ತು ಮಂದಿ ಮತದಾರರು ಅನುಮೋದಕರಾಗಿ ಸಹಿ ಹಾಕಬೇಕು ಇವರಿಗೆ ಫಸ್ಟ್. ನೆಕ್ಸ್ಟ್, ಉಪರಾಷ್ಟ್ರಪತಿಗಳ ಚುನಾವಣೆಗೆ ಸ್ಪರ್ಧಿಸುವ ಅಭ್ಯರ್ಥಿಗಳು ಹದಿನೈದು ಸಾವಿರ ರೂಪಾಯಿಗಳು ಭದ್ರತಾ ಠೇವಣಿಯನ್ನು ಭಾರತೀಯ reserve bank R B I ಆರ್ ಬಿ ಐನಲ್ಲಿ ಕಟ್ಟಬೇಕು. ಇವ್ರೇನಾದರೂ ಉಪರಾಷ್ಟ್ರಪತಿಗಳು ಹುದ್ದೆಗೆ ಸ್ಪರ್ಧಿಸುವ ಅಭ್ಯರ್ಥಿಗಳು ಹದಿನೈದು ಸಾವಿರ ರೂಪಾಯಿಗಳು R B I, Reserve Bank of India ಅಂತೀವಲ್ಲ, ಅದರಲ್ಲಿ ಏನ್ ಮಾಡೋದಂದ್ರೆ ಠೇವಣಿ ಇಡಬೇಕು. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಉಪರಾಷ್ಟ್ರಪತಿಗಳ ಹುದ್ದೆಯ ಅರ್ಹತೆಗಳು ಆರ್ಟಿಕಲ್ ಅರವತ್ತಾರರ ಪ್ರಕಾರ ಏನೇನ್ ನಡೀತದಂತ, ಏನೇನ್ ಇರ್ಬೇಕನ್ನೋದ್ರ ಬಗ್ಗೆ. ಉಪರಾಷ್ಟ್ರಪತಿ ಹುದ್ದೆಗೆ ಹುದ್ದೆ ಏನೇನ್ ಇರ್ಬೇಕಂದ್ರೆ ಭಾರತದ ಪೌರನಾಗಿರ್ಬೇಕು, ಮೂವತ್ತೈದು ವರ್ಷಕ್ಕಿಂತ ಕಡಿಮೆ ಇರಬಾರದು. ನೆಕ್ಸ್ಟ್ ರಾಜ್ಯಸಭಾ ಸದಸ್ಯನಾಗಿ ಚುನಾಯಿತನಾಗಲು ಅಗತ್ಯವಾದ ಅರ್ಹತೆಯನ್ನು ಹೊಂದಿರಬೇಕು. ಈಗೇನ್ ರಾಜ್ಯಸಭೆ ಚುನಾಯಿತನಾಗಿ ಆಯ್ಕೆ ಆಗ್ಬೇಕಂದ್ರ ಅದೆಲ್ಲ ಅರ್ಹತೆಗಳನ್ನು ಕೂಡ ಇವರು ಹೊಂದಿರಬೇಕು. ನೆಕ್ಸ್ಟ್ ಫೋರ್ತ್ ಒನ್ ಏನಂದ್ರೆ ಯಾವುದೇ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು. ಅವ್ರು ಯಾವುದೇ ತರವಾದಂತ ಲಾಭದಾಯಕ ಹುದ್ದೆಯನ್ನು ಹೊಂದಿರಬಾರದು. ನೆಕ್ಸ್ಟ್ ಏನಪ್ಪಾ ಅಂದ್ರ ಪ್ರತಿಜ್ಞಾ ವಿಧಿ ಅಥವಾ ಪ್ರಮಾಣ ವಚನ. ಆರ್ಟಿಕಲ್ ಎಷ್ಟು? ಅರವತ್ತೊಂಬತ್ತರ ಪ್ರಕಾರ. ಅರವತ್ತೊಂಬತ್ತರ ಪ್ರಕಾರ ಏನದಂದ್ರೆ ಅವರಿಗೆ ಪ್ರಮಾಣ ವಚನ ಯಾವ ರೀತಿ ಬೋಧನೆ ಮಾಡಲಾಗುತ್ತೆ. ಅಧಿಕಾರ ಸ್ವೀಕರಿಸುವ ಮುನ್ನ ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗಳ ಸಮ್ಮುಖದಲ್ಲಿ ಅಥವಾ ರಾಷ್ಟ್ರಪತಿಗಳಿಂದ ನೇಮಿಸಲ್ಪಟ್ಟ ವ್ಯಕ್ತಿಯ ಸಮ್ಮುಖದಲ್ಲಿ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಬೇಕು, ಪ್ರಮಾಣ ವಚನವನ್ನು ಸ್ವೀಕರಿಸಬೇಕು. ಇವರು ಯಾರು ಉಪರಾಷ್ಟ್ರಪತಿಗಳು ರಾಷ್ಟ್ರಪತಿಗಳ ಅವರನ್ನ ಮಾಡಿರ್ತಾರೆ ಅಥವಾ ಅವರ ಸಮ್ಮುಖದಲ್ಲಿ ಅಥವಾ ಅವ್ರು ಯಾರಾದರೂ ಒಬ್ಬ ವ್ಯಕ್ತಿಯನ್ನು ನೇಮಿಸಲ್ಪಟ್ಟಿದ್ರೆ ಅವರು ಆದರೂ ಕೂಡ ಇವರಿಗೆ ಪ್ರಮಾಣ ವಚನ ಬೋಧಿಸ್ತಾರೆ. ನೆಕ್ಸ್ಟ್ ಏನಂದ್ರೆ ವೇತನ, ಭತ್ಯೆ, ಇತರ ಸೌಲಭ್ಯಗಳು. ಇವರು ಉಪರಾಷ್ಟ್ರಪತಿಗಳು ಯಾವ ಯಾವ ರೀತಿಯ ಸೌಲಭ್ಯಗಳು ಇರ್ತವಂದ್ರೆ ಇರ್ತವೆ. ಸಂವಿಧಾನವು ಉಪರಾಷ್ಟ್ರಪತಿ ಹುದ್ದೆಗೆ ಪ್ರತ್ಯೇಕ ವೇತನವನ್ನು ನಿಗದಿಪಡಿಸಿಲ್ಲ. ಇವರಿಗೆ ಆದಂತ ಸಂವಿಧಾನದಲ್ಲಿ, ಕಾನ್ಸ್ಟಿಟ್ಯೂಷನ್ಸ್ ಅಲ್ಲಿ ಇವರಿಗೆ ಆದಂತ ಇಷ್ಟಿಷ್ಟು ಇದೇ ಸೌಲಭ್ಯ ಕೊಡಬೇಕು, ವೇತನ ಕೊಡಬೇಕು, ಭತ್ಯೆ ಕೊಡಬೇಕು, ಈ ತರ ಎಕ್ಸ್ಟ್ರಾ ಏನಾದರೂ ಸೆಕ್ಯೂರಿಟಿ ಕೊಡ್ಬೇಕನ್ನೋದ್ರ ಬಗ್ಗೆ ಏನು ಉಲ್ಲೇಖ ಇಲ್ಲ. ಬಟ್ ಇವರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರಾಗಿ ಪ್ರಸ್ತುತ ಮಾಸಿಕ ನಾಲ್ಕು ಲಕ್ಷ ರೂಪಾಯಿಗಳನ್ನು ವೇತನ ಪಡೆಯುತ್ತಾರೆ. ಏನು ಇವರು ರಾಜ್ಯಸಭೆಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸ್ತಾರಲ್ಲ ಅದಕ್ಕಿದೆ, ಅದರ ಪ್ರಕಾರನೇ ಕೂಡ ಇವರಿಗೆ ನಾಲ್ಕು ಲಕ್ಷ ರೂಪಾಯಿಗಳ ವೇತನವನ್ನು ಪಡೆಯುತ್ತಾರೆ. ನೆಕ್ಸ್ಟ್ ಇದರೊಂದಿಗೆ ದಿನಭತ್ಯೆ, ಬಾಡಿಗೆ ರಹಿತ ಸುಸಜ್ಜಿತ ನಿವಾಸ, ವೈದ್ಯಕೀಯ ಪ್ರವಾಸ, ಬಟ್ಟೆಯನ್ನು ಆ ವೈದ್ಯಕೀಯ ನಿವಾಸ ಮತ್ತು ಭತ್ಯೆಗಳನ್ನು ಪಡೆಯುತ್ತಾರೆ. ನೆಕ್ಸ್ಟ್ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಬೇಕಾದ ಸಂದರ್ಭದಲ್ಲಿ ಉಪರಾಷ್ಟ್ರಪತಿಗಳು ಸಂವಿಧಾನದ ಎರಡನೇ ಅನುಸೂಚಿ ಅನ್ವಯ ರಾಷ್ಟ್ರಪತಿಗಳಿಗೆ ಸಮಾನವಾದ ವೇತನ ವೇತನ ಭತ್ಯೆ ಮತ್ತಿತರ ಸೌಲಭ್ಯವನ್ನು ಪಡೆಯುತ್ತಾರೆ. ಇವರೇನದಂದ್ರ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಬೇಕಾದ ಸಂದರ್ಭದಲ್ಲಿ ಈಗೇನು ಉಪರ ಉಪರಾಷ್ಟ್ರಪತಿಗಳಿರ್ತಾರಲ್ಲ, ಉಪರಾಷ್ಟ್ರಪತಿಗಳು ಇವ್ರೇನದಂದ್ರ ರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಸಂವಿಧಾನದ ಎರಡನೇ ಅನುಸೂಚಿಯನ್ನ ಸಂವಿಧಾನದ ಎರಡನೇ ಅನುಸೂಚಿ ಅನ್ವಯ ಅದಕ್ಕೆ ಸಮಾನವಾದಂತ ವೇತನ ವೇತನ ಆಗಲಿ, ಅದಕ್ಕೆ ಸಮಾನವಾದಂತ ವೇತನ ವೇತನವಾಗಲಿ, ಭತ್ಯೆ ಆಗಲಿ ಮತ್ತು ಇತರೆ ಇತರೆ ಸೌಲಭ್ಯವನ್ನು ಕೊಡಲಾಗುತ್ತದೆ. ಯಾವುದು? ಸಂವಿಧಾನದ ಸಂವಿಧಾನದ ಎರಡನೇ ಅನುಸೂಚಿಯ ಪ್ರಕಾರ ಸಂವಿಧಾನದ ಎರಡನೇ ಅನುಸೂಚಿಯ ಪ್ರಕಾರ. ಓಕೆ, ನೆಕ್ಸ್ಟ್ ಇವಾಗ ಉಪರಾಷ್ಟ್ರಪತಿಗಳ ಹುದ್ದೆಗೆ ಸಂಬಂಧಿಸಿದ ಎಲ್ಲಾ ವಿವಾದಗಳ ಕುರಿತು ಭಾರತದ ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನ ಅಂತಿಮವಾಗಿರುತ್ತದೆ. ಹಾಗೆ ಯಾವುದೇ ರೀತಿಯ ಮೇಲ್ಮನವಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಇವಾಗ ಏನದಂದ್ರ, ಇದು ಉಪರಾಷ್ಟ್ರಪತಿಗಳಿಗೆ ಸಂಬಂಧಪಟ್ಟಂಗೆ ಏನಾದರೂ ನಮ್ ನಮಗೆ ಆ ಈಗ ಉಪರಾಷ್ಟ್ರಪತಿ ಹುದ್ದೆ ಹುದ್ದೆಯನ್ನು ಸರಿಯಾಗಿ ಸರಿಯಾಗಿ ನಡೆದಿಲ್ಲ ನಡೆದಿಲ್ಲ ಅಥವಾ ಹ್ಮ್ ಆಯ್ಕೆ ಪ್ರಕ್ರಿಯೆಯಲ್ಲಿ ಏನಾದರೂ ತಪ್ಪಿದೆ ಅಂತಂದ್ರೆ ಅದ್ರ ಬಗ್ಗೆ ನಾವೇನಾದ್ರೂ ಕೇಳ್ಬೇಕಂದ್ರೆ ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕು. ಹ್ಮ್ ಸುಪ್ರೀಂ ಕೋರ್ಟ್ಗೆ ಕೋರ್ಟ್ಗೆ ಹೋಗ್ಬೇಕು. ನೆಕ್ಸ್ಟ್ ಇನ್ನೊಂದೇನದಂದ್ರೆ ಸುಪ್ರೀಂ ಕೋರ್ಟಿನ ತೀರ್ಪು ಏನಿರ್ತದಲ್ಲ, ತೀರ್ಪು ಅಂತಿಮವಾಗಿರ್ತೈತೆ ಅಂತಿಮವಾಗಿರ್ತೈತೆ. ಮತ್ ನೆಕ್ಸ್ಟ್ ಅದನ್ನ ಮೇಲ್ಮನವಿ ಸಲ್ಲಿಸುವಂತಿಲ್ಲ. ಮೇಲ್ಮನವಿ ನೆಕ್ಸ್ಟ್ ಒಂದ್ಸಾರಿ ಮತ್ತೆ ಇನ್ನೊಂದ್ಸಾರಿ ಪರಿಶೀಲನೆ ಮಾಡ್ರಿ ಮತ್ತೊಂದ್ ಮಾಡ್ರಿ ಅನ್ನಂಗ ಇಲ್ಲ. ಅದು ಅದು ಹೇಳಿದ್ದು ಅಂತಿಮ ತೀರ್ಪಾಗಿರ್ತೈತೆ. ನೆಕ್ಸ್ಟ್ ಆರ್ಟಿಕಲ್ ಅರವತ್ನಾಲ್ಕರ ಪ್ರಕಾರ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು, ಸಭಾಪತಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ಅವಾಗಲೇ ಹೇಳಿದಂಗೆ ಅದು ರಾಜ್ಯಸಭೆಯ ವೇತನವನ್ನು ಪಡಿತಾರೆ, ಸೌಲಭ್ಯ ರಾಜ್ಯಸಭೆಯ ಸಭಾಪತಿಯಾಗಿ ಅಧ್ಯಕ್ಷರಾಗಿ ವೇತನವನ್ನು ಪಡಿತಾರೆ ಅಂತ ಹೇಳಿದ್ವಲ್ಲ, ಅದೇ ಪ್ರಕಾರವಾಗಿ ಆರ್ಟಿಕಲ್ ಅರವತ್ನಾಲ್ಕರ ಪ್ರಕಾರ ಉಪರಾಷ್ಟ್ರಪತಿಗಳು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ರಾಜ್ಯಸಭೆಯ ಪದನಿಮಿತ್ತ ಅಧ್ಯಕ್ಷರು ಹಾಗೆ ಅಥವಾ ಸಭಾಪತಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಯಾರು ನಿರ್ವಹಿಸ್ತಾರೆ? ಉಪರಾಷ್ಟ್ರಪತಿಗಳು ಉಪರಾಷ್ಟ್ರಪತಿಗಳು. ಓಕೆ, ನೆಕ್ಸ್ಟ್ ಇವಾಗ ಭಾರತದ ಉಪರಾಷ್ಟ್ರಪತಿಗಳ ವಿವರ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇಲ್ಲಿವರೆಗೆ ಯಾರ್ಯಾರು ಉಪರಾಷ್ಟ್ರಪತಿಗಳಾಗಿ ಆಯ್ಕೆಯಾಗಿದ್ದಾರೆ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಫಸ್ಟ್ ಯಾರು, ಸೆಕೆಂಡ್, ಥರ್ಡ್, ಫೋರ್ತ್ ಯಾರು, ಒಬ್ಬೊಬ್ರು ಎಷ್ಟೆಷ್ಟು ಸಾರಿ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಆ ಮಾಹಿತಿಯನ್ನು ತಿಳಿದುಕೊಳ್ಳುವ ಪ್ರಯತ್ನ ಮಾಡೋಣ. ಓಕೆನಾ? ಫಸ್ಟ್ ಭಾರತದ ಉಪರಾಷ್ಟ್ರಪತಿ ಆದವರು ಯಾರಂದ್ರೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅಂತೇಳಿ. ಯಾರು? ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಮೇ ಹದಿಮೂರು ಸಾವಿರದ ಒಂಬೈನೂರ ಐವತ್ತೆರಡರಿಂದ ಮೇ ಹನ್ನೆರಡು ಸಾವಿರದ ಒಂಬೈನೂರ ಐವತ್ತೇಳರವರೆಗೆ ಇವರೇನು ಫಸ್ಟ್ ಸಾರಿ ಆಗ್ತಾರೆ. ಹ್ಮ್ ನೆಕ್ಸ್ಟ್ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ನೆಕ್ಸ್ಟ್ ಎರಡನೇ ಸಾರಿಗೆ ಕೂಡ ಮೇ ಹದಿಮೂರು ಸಾವಿರದ ಒಂಬೈನೂರ ಐವತ್ತೇಳರಿಂದ ಮೇ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತೆರಡರವರೆಗೆ ಆಗ್ತಾರೆ. ಇವರು ಟೂ ಟೈಮ್ಸ್ ಆಗ್ತಾರೆ.
ಟೂ ಟೈಮ್ಸ್ ಆಗ್ತಾರೆ. ಯಾರು? ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು. ನೆಕ್ಸ್ಟ್ ಯಾರಂದ್ರೆ ಡಾಕ್ಟರ್ ಜಾಕೀರ್ ಹುಸೇನ್ ಅವರು ಮೇ ಹದಿಮೂರು ಮೇ ಸಾವಿರದ ಒಂಬೈನೂರ ಅರವತ್ತೆರಡರಿಂದ ಹನ್ನೆರಡು ಮೇ ಸಾವಿರದ ಒಂಬೈನೂರ ಅರವತ್ತೇಳರವರೆಗೆ ಇವರಾಗ್ತಾರೆ. ನೆಕ್ಸ್ಟ್ ಯಾರಂದ್ರೆ ವರಹ ವೆಂಕಟಗಿರಿ, ಇವರು ಮೇ ಹದಿಮೂರು ಸಾವಿರದ ಒಂಬೈನೂರ ಅರವತ್ತೇಳರಿಂದ ಹನ್ನೆರಡು ಮೇ ಸಾವಿರದ ಒಂಬೈನೂರ ಅರವತ್ತೊಂಬತ್ತರವರೆಗೆ ಇವರಾಗ್ತಾರೆ. ಇವ್ರಿಗೆ ಇವ್ರ ಹೆಸರು ಶಾರ್ಟ್ ಆಗಿ ವಿ ವಿ ಗಿರಿ ಅಂತೇಳಿ ಕರಿತೀವಿ ನಾವು. ಹ್ಮ್ ವೆಂಕ ವರಾಹ ವೆಂಕಟಗಿರಿ ಅನ್ನೋದನ್ನ ವಿ ವಿ ಗಿರಿ ಅಂತೇಳಿ ಕರಿತೀವಿ. ಹ್ಮ್ ಓಕೆ, ನೆಕ್ಸ್ಟ್ ಯಾರಪ್ಪ ಅಂದ್ರ ಗೋಪಾಲ ಸ್ವರೂಪ್ ಪಾಠಕ್ ಅಂತೇಳಿ ಮೂವತ್ತೊಂದು ಆಗಸ್ಟ್ ಸಾವಿರದ ಒಂಬೈನೂರ ಅರವತ್ತೊಂಬತ್ತರಿಂದ ಮೂವತ್ತು ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರವರೆಗೆ ಇವರು ಭಾರತದ ಉಪರಾಷ್ಟ್ರ ಉಪರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ನೆಕ್ಸ್ಟ್ ಸಿಕ್ಸ್ತ್ ಇವ್ರ್ಯಾರು? ಬಸಪ್ಪ ದಾನಪ್ಪ ಜತ್ತಿ ಅಂತೇಳಿ ಮೂವತ್ತೊಂದು ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಿಂದ ಮೂವತ್ತು ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂದರವರೆಗೆ ಇವರನ್ನ B D Jatti B D Jatti ಅಂತ. ಇವರು ಕರ್ನಾಟಕದವರು. ಕರ್ನಾಟಕದವರು ಯಾರು? ಬಿ ಡಿ ಜತ್ತಿ ಅವರು. ನೆಕ್ಸ್ಟ್ ನ್ಯಾಯಮೂರ್ತಿ ಮೊಹಮ್ಮದ್ ಹಿದಾಯತ್ ಉಲ್ಲಾ ಮೂವತ್ತೊಂದು ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಮೂವತ್ತು ಆಗಸ್ಟ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರವರೆಗೆ ಭಾರತದ ಉಪರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ನೆಕ್ಸ್ಟ್ ಯಾರಪ್ಪ ಅಂದ್ರೆ ರಾಮಸ್ವಾಮಿ ವೆಂಕಟರಮನ್ ಮೂವತ್ತೊಂದು ಆಗಸ್ಟ್ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಿಂದ ಇಪ್ಪತ್ನಾಲ್ಕು ಜುಲೈ ಸಾವಿರದ ಒಂಬೈನೂರ ಎಂಬತ್ತೇಳರವರೆಗೆ ಇವರು ಭಾರತದ ಉಪರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಿದ್ದಾರೆ. ನೆಕ್ಸ್ಟ್ ಶಂಕರ್ ದಯಾಳ್ ಶರ್ಮಾ ಅಂತೇಳಿ ಏಳು ಸೆಪ್ಟೆಂಬರ್ ಸಾವಿರದ ಒಂಬೈನೂರ ಎಂಬತ್ತೇಳರಿಂದ ಇಪ್ಪತ್ನಾಲ್ಕು ಜುಲೈ ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಇವರು ಕಾರ್ಯನಿರ್ವಹಿಸ್ತಾರೆ. ನೆಕ್ಸ್ಟ್ ಕೆ ರಾಮನ್ ನಾರಾಯಣನ್ ಅಂತೇಳಿ ಇಪ್ಪತ್ತೊಂದು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇಪ್ಪತ್ನಾಲ್ಕು ಜುಲೈ ಸಾವಿರದ ಒಂಬೈನೂರ ತೊಂಬತ್ತೇಳರವರೆಗೆ ಇವರು ಕಾರ್ಯನಿರ್ವಹಿಸ್ತಾರೆ. ನೆಕ್ಸ್ಟ್ ಕೃಷ್ಣಕಾಂತ್ ಅಂತೇಳಿ ಇಪ್ಪತ್ತೊಂದು ಆಗಸ್ಟ್ ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಇಪ್ಪತ್ತೇಳು ಜುಲೈ ಎರಡ್ ಸಾವಿರದ ಎರಡರವರೆಗೆ ಇವರು ಏನ್ ಮಾಡ್ತಾರೆ? ಭಾರತದ ಉಪರಾಷ್ಟ್ರಪತಿಗಳಾಗಿ ಕಾರ್ಯನಿರ್ವಹಿಸಿದಂತವರು ಕೃಷ್ಣಕಾಂತ್ ಅವರು. ಎಲ್ಲಿವರೆಗೆ? ಸಾವಿರದ ಒಂಬೈನೂರ ತೊಂಬತ್ತೇಳರಿಂದ ಎರಡ್ ಸಾವಿರದ ಎರಡರವರೆಗೆ. ನೆಕ್ಸ್ಟ್ ಯಾರಪ್ಪ ಅಂದ್ರ ಭೈರೋನ್ ಸಿಂಗ್ ಶೇಖಾವತ್ ಅಂತೇಳಿ ಹತ್ತೊಂಬತ್ತು ಆಗಸ್ಟ್ ಎರಡ್ ಸಾವಿರದ ಎರಡರಿಂದ ಇಪ್ಪತ್ತೊಂದು ಜುಲೈ ಎರಡ್ ಸಾವಿರದ ಏಳರವರೆಗೆ. ನೆಕ್ಸ್ಟ್ ಮೊಹಮ್ಮದ್ ಹಿದಾಯತ್ ಅನ್ಸಾರಿ ಅಂತೇಳಿ, ಮೊಹಮ್ಮದ್ ಹಮೀದ್ ಅನ್ಸಾರಿ, ಯಾರು? ಮೊಹಮ್ಮದ್ ಹಮೀದ್ ಅನ್ಸಾರಿ ಅಂತೇಳಿ ಹನ್ನೊಂದು ಆಗಸ್ಟ್ ಎರಡ್ ಸಾವಿರದ ಏಳರಿಂದ ಹತ್ತು ಆಗಸ್ಟ್ ಎರಡ್ ಸಾವಿರದ ಹನ್ನೆರಡರವರೆಗೆ ಭಾರತದ ಉಪರಾಷ್ಟ್ರಪತಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ನೆಕ್ಸ್ಟ್ ಯಾರಂದ್ರ ಮೊಹಮ್ಮದ್ ಹಮೀದ್ ಅನ್ಸಾರಿ ಅವರು ಎರಡನೇ ಬಾರಿಗೆ ಇವರೇ ಆಯ್ಕೆ ಆಗ್ತಾರೆ. ಹನ್ನೊಂದು ಆಗಸ್ಟ್ ಎರಡ್ ಸಾವಿರದ ಹನ್ನೆರಡರಿಂದ ಹತ್ತು ಆಗಸ್ಟ್ ಎರಡ್ ಸಾವಿರದ ಹದಿನೇಳರವರೆಗೆ ಕಾರ್ಯನಿರ್ವಹಿಸ್ತಾರೆ ಎರಡನೇ ಬಾರಿಗೆ.
ಯಾರು? ಮೊಹಮ್ಮದ್ ಹಮೀದ್ ಅನ್ಸಾರಿ ಅವರು. ಸೊ ಅಂದ್ರೆ ಎರಡ್ ಸಾವಿರದ ಏಳರಿಂದ ಎರಡ್ ಸಾವಿರದ ಹದಿನೇಳರವರೆಗೆ ಇವರೇ ಭಾರತದ ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸುತ್ತಾರೆ. ನೆಕ್ಸ್ಟ್ ಯಾರಪ್ಪ ಅಂದ್ರೆ ಎಂ ವೆಂಕಯ್ಯ ನಾಯ್ಡು ಅವರು ಹನ್ನೊಂದು ಆಗಸ್ಟ್ ಎರಡ್ ಸಾವಿರದ ಹದಿನೇಳರಿಂದ ಆಗಸ್ಟ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೆರಡರವರೆಗೆ ಏನದಂದ್ರೆ ಭಾರತದ ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾರೆ. ನೆಕ್ಸ್ಟ್ ಯಾರಂದ್ರೆ ಜಗದೀಪ್ ಧನ್ಕರ್ ಅವರು. ಜಗದೀಪ್ ಧನ್ಕರ್ ಅವರು ಹನ್ನೊಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಇಪ್ಪತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇವರು ಏನ್ ಮಾಡ್ತಾರೆ, ಭಾರತದ ಉಪರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಅವರ ವೈಯಕ್ತಿಕ ಕಾರಣಗಳನ್ನು ನೀಡಿ ಅವಧಿಗಿಂತ ಪೂರ್ಣವಾಗಿ ಮುಂಚಿತವಾಗಿ ಏನ್ ಮಾಡ್ತಾರೆ ಅಂದ್ರೆ ರಾಜೀನಾಮೆಯನ್ನು ನೀಡ್ತಾರೆ. ಯಾರು? ಜಗದೀಪ್ ಧನ್ಕರ್ ಅವರು. ನೆಕ್ಸ್ಟ್ ಸಿ ಪಿ ರಾಧಾಕೃಷ್ಣನ್ ಅಂತೇಳಿ ಸೆಪ್ಟೆಂಬರ್ ಹನ್ನೆರಡರಿಂದ ಎರಡ್ ಸಾವಿರದ ಇಪ್ಪತ್ತೈದು, ಇಲ್ಲಿಂದ ಸೆಪ್ಟೆಂಬರ್ ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಆಯ್ಕೆ ಆಗ್ತಾರೆ. ಆಯ್ಕೆಯಾಗಿ ಪ್ರಸ್ತುತ ಪ್ರಸ್ತುತ ಇವರೇ ಇರೋದು. ಯಾರು? ಸಿ ಪಿ ರಾಧಾಕೃಷ್ಣನ್. ಇವರು ಕೌಂಟ್ ಮಾಡ್ಕೊಂತ ಬಂದ್ರೆ ಎಷ್ಟನೇದವರು ಅಂದ್ರೆ ಹದಿನೈದನೇ ಉಪರಾಷ್ಟ್ರಪತಿ, ಭಾರತದ ಹದಿನೈದನೇ ಉಪರಾಷ್ಟ್ರಪತಿ ಯಾರು? ಸಿ ಪಿ ರಾಧಾಕೃಷ್ಣನ್ ಅವರು, ಭಾರತದ ಹದಿನೈದನೇ ಉಪರಾಷ್ಟ್ರಪತಿ. ಈ ವಿಡಿಯೋ ಲೈಕ್ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. Thank you so much, thank you very much.